ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ದೋಸೆ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ ಆಯಿತಾ. ನನಗಂತೂ ದೋಸೆ ತುಂಬ ಇಷ್ಟ. ಥರ ಥರಾವರಿ ದೋಸೆಗಳನ್ನು ನಾವು ಮಾಡ್ತಾನೇ ಇರ್ತೀವಿ. ಇವತ್ತು ಸಹ ನಮ್ಮನೇಲಿ ಸಾಮಾನ್ಯವಾಗಿ ವಾರದಲ್ಲೋ ಅಥವಾ ಹದಿನೈದು ದಿನಕ್ಕೊಮ್ಮೆ ಈ ದೋಸೆಯನ್ನು ಮಾಡ್ತಾ ಇರ್ತೀನಿ. ಯಾಕೋ ಗೊತ್ತಿಲ್ಲ, ವಿಡಿಯೋ ಅಂತೂ ನಿಮ್ಮ ಜೊತೆ ಶೇರ್ ಮಾಡಿರಲಿಲ್ಲ. ಇವತ್ತು ನಾನು ಇವತ್ತು ಈ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಉದ್ದಿನಬೇಳೆ ಹಾಕದೆ ಕೇವಲ ಎರಡೇ ಸಾಮಗ್ರಿಗಳಿಂದ ಮೃದುವಾಗಿರುವಂತಹ ದೋಸೆಯನ್ನು ನಾವಿವತ್ತು ಮಾಡೋಣ. ಬಾಯಿಯಲ್ಲಿಟ್ಟರೆ ಕರ್ಗೆ ಹೋಗುತ್ತೆ. ಕಾಯಿ ಚಟ್ನಿ ಜೊತೆ ಅಥವಾ ಯಾವುದಾದ್ರೂ ತರಕಾರಿ ಸಾಂಬಾರು ಜೊತೆ ಎಲ್ಲ ತುಂಬ ರುಚಿಯಾಗಿರುತ್ತೆ. ಮಾಡೋದು ಹೇಗೆ ನೋಡೋಣ ಬನ್ನಿ. ಇಲ್ಲಿ ನಾನು ಮೂರು ಕಪ್ಪಿನಷ್ಟು ದೋಸೆ ಅಕ್ಕಿಯನ್ನು ತೊಗೊಂಡಿದ್ದೀನಿ. ದೋಸೆ ಅಕ್ಕಿ ಅಥವಾ ದಪ್ಪ ಅಕ್ಕಿ ಅಂತ ಹೇಳ್ತಾರಲ್ಲ ಅದು. ಅದಕ್ಕೆ ಒಂದೂವರೆ ಚಮಚದಷ್ಟು ಮೆಂತೆಯನ್ನು ಹಾಕ್ಕೊಂಡು ಚೆನ್ನಾಗಿ ತೊಳೆದು ಇದನ್ನೊಂದು ಮೂರ್ನಾಲ್ಕು ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡ್ತೀನಿ. ಅಕ್ಕಿ ಚೆನ್ನಾಗಿ ನೆನಿಬೇಕು. ನೋಡಿ, ಮೂರು ಗಂಟೆ ಆಗಿದೆ, ಚೆನ್ನಾಗಿ ಅಕ್ಕಿ ಮತ್ತು ಮೆಂತೆ ನೆಂದಿದೆ. ಇವಾಗ ಎಷ್ಟು ಅಕ್ಕಿ ತೊಗೊಂಡಿದ್ದೀನೋ ಅಷ್ಟೇ ಪ್ರಮಾಣದ ತೆಂಗಿನಕಾಯಿ ತುರಿಯನ್ನು ತೊಗೊಂಡಿದ್ದೀನಿ. ಯಾವ ಕಪ್ಪಿನಲ್ಲಿ ಅಕ್ಕಿ ತೊಗೊಂಡಿದ್ದೀನೋ ಅದೇ ಕಪ್ಪಿನಲ್ಲಿ ಮೂರು ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ತೊಗೊಂಡಿದ್ದೀನಿ. ತಾಜಾ ತೆಂಗಿನಕಾಯಿ ತುರಿಯನ್ನು ತೊಗೊಳ್ಳಿ, ತುರಿದು ಇಟ್ಕೊಂಡಿದ್ದೀನಿ. ಈಗ ಮಿಕ್ಸರ್ ಜಾರಿಗೆ ನೀರನ್ನೆಲ್ಲ ಬಸಿದು ಬಸಿದು ನೆನೆದಂತಹ ಅಕ್ಕಿಯನ್ನು ಹಾಕ್ಕೊಂಡು ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಸೇರಿಸ್ಬಿಟ್ಟು ಚೂರು ನೀರನ್ನು ಹಾಕ್ಕೊಂಡು ನುಣ್ಣಗೆ ಅರಿಬೇಕು. ಚೂರು ತರಿ ತರಿ ಇರಬಾರ್ದು, ಆ ರೀತಿ ನುಣ್ಣಗೆ ಅರ್ಕೋಬೇಕಾಗತ್ತೆ. ನುಣ್ಣಗೆ ಅರೆದು ಒಂದು ಮಿಕ್ಸಿಂಗ್ ಬೌಲ್ಗೆ ನಾನು ಸೇರಿಸ್ತಾ ಇದ್ದೀನಿ. ಮೂರು ಬ್ಯಾಚ್ನಲ್ಲಿ ನಾನು ಹಿಟ್ಟನ್ನು ರುಬ್ಬಿಟ್ಕೊಂಡಿದ್ದೀನಿ. ಈ ದೋಸೆಗೆ ಉದ್ದಿನಬೇಳೆ ಅವಶ್ಯಕತೆ ಇಲ್ಲ, ನಾವು ಕಾಯಿಯನ್ನು ಹಾಕ್ತೀವಲ್ಲ, ಹಾಗಾಗಿ ಇದು ತುಂಬ ಮೃದುವಾಗಿ ಬರುತ್ತೆ. ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಹುದುಗ್ ಬಡೋಕ್ಕೆ ಬಿಡಬೇಕು ಒಂದು ಎಂಟು ಗಂಟೆಗಳ ಕಾಲ. ವಾತಾವರಣ ತಂಪಾಗಿದೆ, ರುಬ್ಬುವಾಗ ಸ್ವಲ್ಪ ಲೇಟ್ ಆಗಿದೆ, ಹಾಗಾಗಿ ನಾನು ಉಪ್ಪನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಹುದುಗ್ ಬರೋದಕ್ಕೆ ಬಿಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿ ಮಾಡಬೇಕು ಅಂತಂದರೆ ಹಿಂದಿನ ದಿನ ರಾತ್ ಮಧ್ಯಾಹ್ನನೇ ನೀವು ಈ ಸ್ಟೆಪ್ಪನ್ನು ಮಾಡ್ಕೋಬೇಕಾಗತ್ತೆ. ಕ್ಲೋಸ್ ಮಾಡಿ ಒಂದು ಎಂಟು ಗಂಟೆಗಳ ಕಾಲ ಹಿಟ್ಟನ್ನು ಹುಳಿ ಬರೋದಕ್ಕೆ ಅಥವಾ ಹುದುಗ್ ಬರೋದಕ್ಕೆ ಬಿಟ್ಟಿದ್ದೇನೆ. ನೋಡಿ, ಹಿಟ್ಟು ಚೆನ್ನಾಗಿ ಉಬ್ಬಿ ಸಹ ಬಂದಿದೆ. ಇದು ಸುಮಾರು ಬೆಳಗ್ಗೆ ಒಂದು ಐದೂವರೆಗೆ ನಾನು ವೀಡಿಯೋ ಮಾಡ್ತಾ ಇರೋದು, ಅಷ್ಟು ಉಬ್ಬಿಲ್ಲ, ಆದರೆ ನಿಮಗೆ ಒಂದು ಏಳುವರೆ ಎಂಟು ಗಂಟೆ ಅಷ್ಟೊತ್ತಿಗೆಲ್ಲ ಚೆನ್ನಾಗಿ ಹಿಟ್ಟು ಉಬ್ಬಿ ಬಂದಿರುತ್ತೆ. ನೋಡಿ, ಹಿಟ್ಟು ಮೃದುವಾಗಿದೆ. ಉಪ್ಪನ್ನು ಆಲ್ರೆಡಿ ನಾವು ಸೇರಿಸಿರೋದ್ರಿಂದ ಮತ್ತೆ ಉಪ್ಪು ಹಾಕೋ ಅಗತ್ಯ ಏನಿಲ್ಲ. ನೀರು ಬೇಕಿದ್ದರೆ ನೀವು ಸೇರಿಸ್ಕೊಳ್ಳಿ. ದೋಸೆ ಹಿಟ್ಟಿನ ಹದ, ಮಾಮೂಲಿ ದೋಸೆ ಹಿಟ್ಟಿನ ಹದ ಮಾಡಿಕೊಂಡ್ರೆ ಆಯಿತು. ಕಬ್ಬಿಣದ ಕಾವಲಿಯನ್ನು ಬಿಸಿಗಿಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಎಣ್ಣೆ ಸವರಿ ಇಟ್ಕೊಳ್ತಾ ಇದ್ದೀನಿ. ಕಾವಲಿ ಹದವಾಗಿ ಕಾದ್ಮೇಲೆ ದೋಸೆ ಮಾಡ್ಕೊಳ್ಳೋದು. ಇದನ್ನು ತುಂಬ ತೆಳುವಾಗಿ ಮಾಡ್ಕೊಳ್ಳೋದಕ್ಕಿಂತ ಸೆಟ್ ದೋಸೆ ಥರ ಸ್ವಲ್ಪ ದಪ್ಪ ದಪ್ಪ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಿಟ್ಟನ್ನು ಹಾಕಿ ತುಂಬ ಹದರ್ಸೋದು ಬೇಡ, ಅಂದರೆ ಸ್ಪ್ರೆಡ್ ಮಾಡೋದು ಬೇಡ. ಜಸ್ಟ್ ಒಂದೆರಡು ಸುತ್ತು ಇದನ್ನು ಈ ರೀತಿ ತಿರುಗಿಸ್ಕೊಂಡ್ರೆ ಸಾಕು. ದೋಸೆ ತುಂಬ ಗೂಡು ಗೂಡಾಗಿ ದೋಸೆ ಮೇಲೆಲ್ಲ ತೂತ ತೂತ ಬಂದು ತುಂಬಾ ಚೆನ್ನಾಗಿರುತ್ತೆ. ಕಾಯಿ ಹಾಕಿರ್ತೀವಲ್ಲ, ಅದ್ರ ಪರಿಮಳ ಸಹ ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ದೋಸೆ ತುಂಬ ಗುಡ್ಗುಡಾಗಿ ಬಂದಿದೆ. ಸುತ್ತ ಸಹ ನಾನು ತೆಂಗಿನೆಣ್ಣೆ ಹಾಕಿದ್ದೀನಿ. ನೀವು ಎಣ್ಣೆ ಬದಲಿಗೆ ತುಪ್ಪ ಸಹ ಹಾಕ್ಕೊಳ್ಬೋದು. ಇದನ್ನು ಮುಚ್ಚಿ ಒಂದು ಕಡೆ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಸೆಟ್ ದೋಸೆ ಥರ ನಾನು ಕ್ಲೋಸ್ ಮಾಡಿ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಮೆಂತೆ ಹಾಕಿರೋದ್ರಿಂದ ದೋಸೆ ಬಣ್ಣ ಸಹ ತುಂಬ ಚೆನ್ನಾಗಿ ಬರುತ್ತೆ. ನಾನು ದೋಸೆಯನ್ನು ತಿರುಗಿಸಿ ತೋರಿಸ್ತಾ ಇದ್ದೇನೆ. ದೋಸೆ ಏಳಿಸ್ಲಿಕ್ಕೂ ಸಹ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ತೂತ ತೂತ ಥರ ಬಂದಿದೆ ಅಂತ. ಈ ರೀತಿ ಸಾಫ್ಟಾಗಿ ಬರುತ್ತೆ ದೋಸೆ. ಹಾಗಾಗಿ ಲಂಚ್ ಬಾಕ್ಸಿಗೂ ಸಹ ಇದೊಂದು ಹೇಳಿ ಮಾಡಿಸಿದಂತಹ ರೆಸಿಪಿ. ಮೃದುವಾಗಿಯೇ ಇರುತ್ತೆ ತಣಿದ ಮೇಲೂ. ನೋಡಿ ದೋಸೆ ಒಳ್ಳೆ ಬಣ್ಣದಲ್ಲಿ ಸಹ ಬಂದಿದೆ. ರುಚಿ ರುಚಿಯಾಗಿರುವಂತಹ ಹತ್ತಿಯಷ್ಟೇ ಮೃದುವಾದಂತಹ ಕಾಯಿ ದೋಸೆ ತಯಾರಾಯಿತು. ಸಾಮಾನ್ಯವಾಗಿ ಕರಾವಳಿ ಕಡೆ ಮಾಡುವಂತಹ ತಿಂಡಿ ಇದು. ಒಮ್ಮೊಮ್ಮೆ ತುಂಬ ತೆಂಗಿನಕಾಯಿ ಉಳಿದು ಬಿಡುತ್ತೆ ಪೂಜೆ ಹಬ್ಬ ಎಲ್ಲ ಇದ್ದಾಗ. ಆವಾಗಂತೂ ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಬಿಸಿ ಬಿಸಿ ದೋಸೆಯನ್ನು ನಾನು ತೆಂಗಿನಕಾಯಿ ಚಟ್ನಿ ಮತ್ತು ಜೋನಿ ಬೆಲ್ಲ ತುಪ್ಪದೊಟ್ಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, ದೋಸೆ ಪ್ರಿಯರಿಗೆಲ್ಲ ಒಂದು ಹೊಸದೊಂದು ದೋಸೆ ರೆಸಿಪಿ. ನೀವು ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.